ಯಕ್ಷಧ್ರುವ ಪಟ್ಲ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದರ ವೇದಿಕೆ ಮೇಲಿರುವ ನಮ್ಮೆಲ್ಲರ ಹಿರಿಯರು ಮಾರ್ಗದರ್ಶಕರಾದ ಆಳ್ವಾರವರೇ, ಮೈಸೂರು ಮಂಗಳೂರು ವಿವಿ ಕುಲಪತಿಗಳಾದ ಧರ್ಮೂರವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಶಶಿಧರ್ ಶೆಟ್ಟರೆ, ಮುನಿಯಾಲ್ ಅವರೇ, ಕಾರಂತ್ರೆ, ವಿಶ್ವೇಶ್ವರ ಭಟ್ರೆ, ಜೀವನ್ ರಾಮ್ ಸುಳ್ಳೆ ಅವರೇ, ನಡೆದ ಎಲ್ಲ ಯಕ್ಷಗಾನ ಕಲಾಭಿಮಾನಿಗಳೇ, ಖಂಡಿತವಾಗಿ ಸತೀಶ್ ಅಣ್ಣ ಪಟ್ಲಾರವರ ಒಂದು ನೇತೃತ್ವದಲ್ಲಿ ಕಳೆದ ಹತ್ತು ವರ್ಷದಿಂದ ಒಳ್ಳೆಯ ಕಾರ್ಯಕ್ರಮಗಳನ್ನು, ಅದರಲ್ಲೂ ವಿಶೇಷವಾಗಿ ಬಡ ಯಕ್ಷಗಾನ ಕಲಾವಿದರಿಗೆ ಮನೆಗಳನ್ನು ಕಟ್ಟುವಂತಹದ್ದು, ಅವರಿಗೆ ಎಲ್ಲ ಆರೋಗ್ಯದಲ್ಲಿ ನೆರವಾಗುವಂತಹದ್ದು, ಆರ್ಥಿಕವಾಗಿ ಅವರ ಮಕ್ಕಳಿಗೆ ಶೈಕ್ಷಣಿಕ ನೆರವನ್ನ ಅನೇಕ ರೀತಿಯಲ್ಲಿ ಇವತ್ತು ರಂಗಭೂಮಿ ಕೂಡ ಸಹಾಯ ಮಾಡ್ತಾ ಇದ್ದಾರಂತ ಕೇಳ್ತಾ ಇದ್ದೇನೆ. ಖಂಡಿತ ಅದೊಂದು ಟ್ರಸ್ಟ್ ಒಂದಷ್ಟು ಅಮೌಂಟ್ ಅನ್ನ ಮಾಡಿ, ಶಶಿಧರ್ ಶೆಟ್ಟರ್ ಆವಾಗಲೇ ಹೇಳಿದ್ರು, ನಾನು ಕೆಳಗಡೆ ಇದ್ದೆ, ಅದರ ಬಡ್ಡಿಯಲ್ಲಿ ಕೊಡುವಂಥದ್ದು ಖಂಡಿತ ಒಳ್ಳೆಯ ಕಾರ್ಯಕ್ರಮ. ಯಾಕಂದ್ರೆ ಯಾವಾಗಲೂ ಯಾರ ನೇತೃತ್ವ, ಕನ್ಯಾಣ ಸದಾಶಿವ ಶೆಟ್ಟರ್ ಇರ್ಬೋದು, ನಮ್ಮ ಪಟ್ಲರವರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಖಂಡಿತ ಇದು ಮುಂದುವರಿಬೇಕು. ಯಕ್ಷಗಾನ ಕಲಾವಿದರು ಬಹಳಷ್ಟು ಈಗ ಯಕ್ಷಗಾನ, ನಿನ್ನೆ ಕೂಡ ನಾ ಹೇಳಿದೆ, ನಮ್ಮ ಯಕ್ಷಗಾನ ಕಲಾರಂಗ ಉಡುಪಿಯಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಸಾಮಗ್ರು ಕೂಡ ಇದ್ರಲ್ಲಿ. ಬಹಳಷ್ಟು ಈಗ ಕಾಲಮಿತಿ ಯಕ್ಷಗಾನ ನಡೀತಾ ಇದೆ. ಈಗಿನ ಪೀಳಿಗೆ ಯಕ್ಷಗಾನದ ಬಗ್ಗೆ ಅಷ್ಟು ಆಸಕ್ತಿ ಇಲ್ಲ. ನಾವು ಮೋಹನಾಳವ್ರು ಇರ್ಬೋದು, ಬೇರೆ ಬೇರೆ ನಮ್ಮ ಪೀಳಿಗೆ ಜನ ಅಷ್ಟೇ ನೋಡ್ತೀವಿ ನಾವು ಯಕ್ಷಗಾನವನ್ನ. ನಾವು ಉಡುಪಿಯಲ್ಲಿ ಒಂದು ಎರಡು ಮೂರು ಯಕ್ಷಗಾನವನ್ನು ಮಳೆಗಾಲದಲ್ಲಿ ವಿಶೇಷವಾಗಿ ಮಾಡಿಸ್ತೀವಿ, ನಮ್ಮ ನಮ್ಮ ಅಭಿರುಚಿಯ ಕಲಾವಿದರನ್ನ ಹಾಕೊಂಡು. ಹಾಗೆ ಪಟ್ಲವ್ರು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಈ ಸಲ ಪಟ್ಲವ್ರದ್ದು ಕೂಡ ಒಂದು ತಂಡವನ್ನ ಉಡುಪಿಯಲ್ಲಿ ನಾವು ಮಾಡ್ಲಿಕ್ಕಿದ್ದೇವೆ. ಹಾಗೆ ನನ್ನ ಟ್ರಸ್ಟ್ ಕೂಡ ಪಟ್ಲವರ ಜೊತೆ ಸೇರ್ತದೆ. ಒಳ್ಳೆ ರೀತಿಯಲ್ಲಿ ಕಲಾವಿದರಿಗೆ ಸಹಾಯ ಮಾಡಿ. ಯಾಕಂದ್ರೆ ಯಕ್ಷಗಾನದಲ್ಲಿ ಅವ್ರೇನು ಪಾರ್ಟ್ ಮಾಡಿ ತೋರಿಸ್ತಾರೆ ಅದು ನಿಜ ಜೀವನದಲ್ಲಿ ಇರುವುದಿಲ್ಲ. ನಾವು ಅವ್ರ ವೇಷವನ್ನ ಅಲ್ಲಿ ರಂಗಸ್ಥಳದಲ್ಲಿ ನೋಡಿ ಹೋಗಿ ನಾ ಚೌಕಿಯಲ್ಲಿ ನೋಡ್ತೇನೆ ಅವ್ರು ಹೇಗೆ ಆಕ್ಷನ್ ಮಾಡ್ತಾರಂತ. ನಾನೊಬ್ಬ ಯಕ್ಷಗಾನ ಕಲಾ ಅಭಿಮಾನಿ. ನಾನು ಬಹಳಷ್ಟು ಮಂದಿ ನನಗೆ ಇವರಿದ್ದಾರೆ, ಅವರ ನನ್ನ ನಾನು ಆಸ್ವಾದಿಸುವ, ನಾನು ನಾನು ಅಭಿಮಾನದಿಂದ ನೋಡುವ ಗುರುಗಳಿದ್ದಾರೆ. ನಾನು ಟ್ರಸ್ಟ್ ಕೂಡ ಒಂದು ಹತ್ತು ವರ್ಷ ಹಿಂದೆನೆ ಎಲ್ಲ ಕಲಾವಿದರಿಗೆ ಸಹಾಯವನ್ನು ಮಾಡ್ತಾ ಬರ್ತಾ ಇದ್ದೆ. ಖಂಡಿತವಾಗಿ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಸತೀಶ್ ಪಟ್ಲ ಸತೀಶ್ ಅಣ್ಣನ ಜೋಡಿ ನಾವೆಲ್ಲರೂ ಸೇರೋಣ. ನಮ್ಮ ಶಶಿಧರ್ ಶೆಟ್ಟರು ಇದ್ದಾರೆ, ಅವ್ರ ಜೊತೆ ಸೇರಿ ನಾವು ನಮ್ಮ ಟ್ರಸ್ಟ್ನಿಂದ ಆದಷ್ಟು ಸಹಾಯ ಮಾಡ್ತೇನೆ. ಖಂಡಿತವಾಗಿ ಒಳ್ಳೆ ರೀತಿಯಲ್ಲಿ ಸತೀಶ್ ಅಣ್ಣ ನಡೆಸ್ಕೊಂಡು ಹೋಗ್ಲಿ. ಅವ್ರಿಗೆ ಆ ತಾಕತ್ತಿದೆ, ಯೋಗ್ಯತೆ ಇದೆ. ಎಲ್ಲರನ್ನೂ ಒಂದುಗೂಡಿಸಿ ಇದನ್ನ ಮುನ್ನಡೆಸ್ರಿ. ಯಾಕಂದ್ರೆ ಯಕ್ಷಗಾನ ಕಲಾವಿದರಿಗೆ ಸಹಾಯ ಮಾಡಿದ್ರೆ ಖಂಡಿತ ಅದು ಒಂದು ಒಳ್ಳೆಯ ಕಾರ್ಯಕ್ರಮ, ಅದರಿಂದ ಯಾರಿಗೂ ನೋವಾಗುವುದಿಲ್ಲ. ಮತ್ತೆ ಅವರ ಬಡತನ ಬಹಳಷ್ಟು ಕಷ್ಟ ಇದೆ. ಈಗ ಮೇಳದವರು ಕೂಡ ಒದ್ದಾಡ್ತಾ ಇದ್ದಾರೆ, ಅವ್ರು ಟೆಂಟ್ ಮೇಳದವರು ಕೂಡ ನಡೆಸ್ಲಿಕ್ಕೆ ಬಹಳ ಕಷ್ಟ ಇದೆ. ಹರಕೆ ಆಟದವರಿಗೇನೋ ನಡೀತದೆ, ಅವರಿಗೆ ದುಡ್ಡು ಕೊಡ್ತಾರೆ, ದೇವರ ಆಶೀರ್ವಾದದಿಂದ ಅದು ನಡೀತಾ ಇದೆ. ಆದ್ರೆ ಯಕ್ಷಗಾನ ಉಳಿಬೇಕಾದ್ರೆ ಪಟ್ಲಾರಂತವ್ರು, ಉಡುಪಿ ಯಕ್ಷಗಾನ ಕಲಾರಂಗದಂತವರು ಮುಂದೆ ಬರಬೇಕು. ಅವ್ರ ಜೊತೆ ನಾವೆಲ್ಲ ದಾನಿಗಳು ಸೇರಿದ್ರೆ ಮಾತ್ರ ಯಕ್ಷಗಾನ ಉಳಿಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸತೀಶ್ ಶೆಟ್ಟರು ಮಾಡುವಂತ ಕೆಲಸದಲ್ಲಿ ಕೈ ಜೋಡಿಸ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.